ಅಮ್ಮ, ದುಷ್ಟರನ್ನ ಸಂಹರಿಸಿ ಶಿಷ್ಟರ ಪರಿಪಾಲಿನಿಯಾದ ಗೊಲ್ಲರಟ್ಟಿ ಸೋಮಮ್ಮ ತಾಯಿ, ತಾಯಿ ಎಂದು ನಿನ್ನ ದರ್ಶನಕ್ಕೆ ಬರುವ ಎಲ್ಲ ಭಕ್ತರ ಕಷ್ಟಗಳನ್ನು ನಿವಾರಿಸಿ ಸುವರ್ಣ ಕರ್ನಾಟಕದ ಕರುಣಮಯಿ ಜಗದ ರಕ್ಷಣೆಯಾದ ತಾಯಿ, ಈ ಬಡ ರೈತನಾದ ನನಗೇಕೆ ಈ ರೀತಿ ಕತ್ತಲನ್ನು ತಂದೊಡ್ಡುತ್ತಿರುವೆ? ಈ ರೈತ ಯಾವ ತಪ್ಪು ಮಾಡಿದನೆಂದು ಈ ರೈತ ಬಸವಂತನನ್ನು ಬಡತ ಬಂಧನದ ಬಡತನದ ಬಂಧನದಲ್ಲಿ ಬಳಲಾಡಿಸುತ್ತಿರುವೆ? ಹೇಳು ತಾಯಿ, ಹೇಳು.
ಕರುಣೇಶಿ ಕಾಪಾಡು ತಾಯಿ ಸೋಮಮ್ಮ, ಕರುಣೇಶಿ ಕಾಪಾಡು.
ಏನ್ರಿ ಶ್ರೀದೇವಿ ಫೋಟೋ ಮುಂದೆ ನಿಂತು ಅದೇನು ಬೇಡ್ಕೋತಾ ಇದ್ರಲ್ಲ ನೀವು?
ಬಾಸುವಣ, ಈಗ ಬಂದೀಯ? ಆ ಗೊಲ್ಲರಟ್ಟಿ ಸೋಮಮ್ಮ ತಾಯಿಯ ದರ್ಶನ ಪಡೆದು.
ಹೌದು ರೀ, ಈಗ ತಾನೇ ಬಂದೆ.
ಸುವರ್ಣ, ಆ ಸೋಮಮ್ಮ ತಾಯಿ ಹತ್ತಿರ ಏನೆಂದು ಬೇಡಿಕೊಂಡು ಬಂದ್ರೆ?
ಇಂದು ನನ್ನ ಮೈದುನ Lakshmana B A final result ಅಲ್ವೇ, ಅದಕ್ಕೆ ಪ್ರತಿ ಸಲದಂತೆ ಈ ಸಲ ಕೂಡ ಪಾಸ್ ಆಗ್ಲಿ ಅಂತ ಆ ನನ್ನ ತಾಯಿ ದುರ್ಗಾ ಮಾತೆಯಲ್ಲಿ ಭಕ್ತಿ ಪೂರ್ವಕವಾಗಿ ಕೇಳಿಕೊಂಡು ಬಂದೆ.
ನಂಬಿದ ಭಕ್ತರು ಎಂದು ಕೈ ಬಿಡುವುದಿಲ್ಲ ಈ ತಾಯಿ ಸೋಮಮ್ಮ ದೇವಿ.
ಆ ನನ್ನ ತಾಯಿ ಕರೆಯಮ್ಮ ದೇವಿ ದಯದಿಂದ ಆದಷ್ಟು ಬೇಗ ನಾವು ಸಾಲದಿಂದ ಋಣ ಮುಕ್ತರಾಗಿ ನನ್ನ ಮೈದುನ ಲಕ್ಷಣ ಮೇಲೆ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಯಿ ಹಾಕಬೇಕಾದ್ರೆ ಈ ನನ್ನ ಅತ್ತಿಗೆಯ ಜನ್ಮ ಸಾರ್ಥಕ ಆಗುತ್ತೆ.
ಸುವರ್ಣ, ನಿನ್ನ ಮೈದುನ ಲಕ್ಷ್ಮಣನ ಮೇಲೆ ನಿನಗೆಷ್ಟೊಂದು ಕರುಣೆ ಕನಿಕರ. ನಿನ್ನಂತ ಅತ್ತಿಗೆನ ಪಡೆದ ಲಕ್ಷ್ಮಣನ ಜನ್ಮ ಸಾರ್ಥಕವಾಯಿತು ಸುವರ್ಣ, ಸಾರ್ಥಕವಾಯಿತು.
ಅದು ಅಲ್ಲದೆ ಮುತ್ತಿನಂತ ಮೈದುನ, ದೇವರಂತ ಪತಿ ನೀವು ನನಗೆ ಸಿಕ್ಕಿರ್ಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಅಂತ ನಾನ್ ತಿಳಿದುಕೊಂಡಿರುವೆ. ನೋಡಿ, ಮಾತಿನ ಭರದಲ್ಲಿ ನಿಮ್ಗೆ ಪ್ರಸಾದ ಕೊಡೋದನ್ನೇ ಮರ್ತು ಬಿಟ್ಟಿದ್ದೆ. ತೆಗೆದುಕೊಳ್ಳಿ ಆ ನನ್ನ ತಾಯಿ ಪ್ರಸಾದವನ್ನು.
ಬರೇ ಪ್ರಸಾದದಿಂದ ನಿನ್ನ ಗಂಡನ ಹಸಿವು ಹಿಂಗುವುದಿಲ್ಲ ಸುವರ್ಣ. ಆ ನಿನ್ನ ಮಧುರ ಕಂಠದಿಂದ ಹೊರಬರಲಿ ಒಂದು ಇಂಪಾದ ಗೀತೆ.
ಸಿಹಿ ಮುತ್ತಿನ ಕಾಣಿಕೆ ಬಳಿಬಾರನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ಬಳಿಬಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಳಿಬಾರನ ಸನಿಹಕ್ಕೆ. ಅನುರಾಗದ ಹೊಸ ಬಹುಜನ್ಮದ ಸಿಹಿ ಮುತ್ತಿನ ಕಾಣಿಕೆ ಪರಿವಾರದ ಸನಿಹಕ್ಕೆ.
ನೋಡಿ, ಮೈದನ್ ಬರೋ ಸಮಯ ಆಯ್ತು, ನಾನು ಅಡಿಗೆ ಸಿದ್ಧತೆ ಮಾಡ್ತೀನಿ.
ಸೊ ಸೋದರ, ನೆನೆದವರ ಮನದೊಳಗೆ ಶ್ರೀಕೃಷ್ಣ ಪರಮಾತ್ಮ ನಿಮ್ಮಂತೆ ನೆನೆಸದ ಒಳಗೆ ಲಕ್ಷ್ಮಣ ಬಂದ ಬಿಟ್ಟ ನೋಡಲಿ.
ಆ ಅಣ್ಣ ಅತ್ತಿಗೆ.
ಬಾತಮ್ಮ, ಈಗ ಬಂದೀಯಾ?
ಹೌದ ಹೌದಣ್ಣ, ಈಗ ತಾನೇ ಬಂದೆ.
ಏನಾಯ್ತು ಮೈದನ, ನೀನು ರಿಸಲ್ಟ್ಗೆ ಅಂತ ಹೋದ ವಿಷಯ ಏನಾಯ್ತು?
ಈ ರಾಮನಂತ ಅಣ್ಣ ಸೀತಮಾತಿ ಸೀತಮಾತೆಯಂತೆ ಅತ್ತಿಗೆ ನೀವಿರುವಾಗ ರಾಜ್ಯಕ್ಕೇನು ಪ್ರಥಮ ರ್ಯಾಂಕ್ ಪಡೆದು ಅಣ್ಣ ಅತ್ತಿಗೆಯವರಾದ ನಿಮ್ಮ ಮುಂದೆ ನಿಂತಿದ್ದೇನೆ. ಆ ಅಣ್ಣ ಆಶೀರ್ವದಿಸು.
ಎದ್ದೇಳು ಲಕ್ಷ್ಮಣ, ಎದ್ದೇಳು. ಈ ಸಮಾಜಕ್ಕೆ ಕೇಡು ಬಗೆಯುವ ಯಾವ ದುಷ್ಟರ ಕಣ್ಣು ಕೂಡ ನಿನ್ನ ಮೇಲೆ ಬೀಳದಿರಲೆಂದು ಈ ದೇವರಲ್ಲಿ ಬೇಡಿಕೊಳ್ತಿದ್ದೇನಪ್ಪ.
ಹಾಗೇನಾದರೂ ಈ ಸಮಾಜಕ್ಕೆ ಕೇಡ ಬಗೆಯುವ ದುಷ್ಟರ ಕಣ್ಣು ಈ ನಿನ್ನ ತಮ್ಮನ ಮೇಲೆ ಬಿದ್ದರೆ ಕೆಟ್ಟ ಗಣ್ಣಿಟ್ಟಿರುವರ ಕಣ್ಣು ಕಿತ್ತಿ ಅವರ ನೆತ್ತಿಯ ನೆತ್ತರವನ್ನು ಕುಡಿದು ಬಬ್ಬಿ ನಿಲ್ಲುತ್ತಾನೆ ಈ ನಿನ್ನ ತಮ್ಮ ಲಕ್ಷ್ಮಣ. ಆ ಅತ್ತಿಗೆ ಆಶೀರ್ವದಿಸು.
ಎದ್ದೇಳು ಮಗು. ಈ ಊರ ಯಾವ ಶ್ರೀಮಂತ ಹೆಣ್ಣು ಮಕ್ಕಳ ಆ ಕೆಟ್ಟ ದೃಷ್ಟಿಯು ನಿನ್ನ ಮೇಲೆ ಬೀಳದಿರ್ಲಿ ಅಂತ ಹಾ ನನ್ನ ತಾಯಿಯಲ್ಲಿ ಪ್ರತಿನಿತ್ಯ ನಾನ್ ಬೇಡ್ಕೋತೀನಿ ಅಪ್ಪ.
ಈ ಊರಿನ ಹೆಣ್ಣ ಮಕ್ಕಳು ಕೆಟ್ಟ ದೃಷ್ಟಿ ಅಷ್ಟೇ ಅಲ್ಲ, ಹೊರ ಊರಿನ ಹೆಣ್ಣ ಮಕ್ಕಳು ಕೆಟ್ಟ ದೃಷ್ಟಿ ನಿನ್ನ ಮೈದುನನ ಮೇಲೆ ಬಿದ್ದರೆ ಕೆಟ್ಟ ದೃಷ್ಟಿ ಇಟ್ಟ ಹೆಣ್ಣ ಮಕ್ಕಳಿಗೆ ತಕ್ಕ ಪಾಠ ಕಲಿಸಿ ಕರುಣಿ ತೋರಿಸಿದವರಿಗೆ ಕಂದನಾಗಿ, ಮಮತಿ ತೋರಿಸಿದವರಿಗೆ ಮಗನಾಗಿ, ಕಾಮ ತೋರಿಸಿದವರಿಗೆ ಕಾಳಿಂಗ ಸರ್ಪವಾಗಿ ನಿಲ್ಲುವೆ ಈ ಸಮಾಜದಲ್ಲಿ.
ನೋಡು ಸಹೋದರ, ಬೆಂಕಿ ಮುಂದೆ ಬೆನ್ನಿಟ್ಟರೆ ಅದು ಕರಗುವುದರಲ್ಲಿ ಸಂಶಯವಿಲ್ಲಪ್ಪ, ಸಂಶಯವಿಲ್ಲ.
ಯಾಕಣ್ಣ ಈ ನಿನ್ನ ತಮ್ಮನ ಮೇಲೆ ನಿನಗೆ ಅನುಮಾನವೇ?
ಇವನು ಅಂತಿಂತ ಲಕ್ಷ್ಮಣ ಅಲ್ಲಣ್ಣ, ಪೃಥ್ವಿಯ ಮುಷ್ಟಿಯಲ್ಲಿರಿದು ಬಿಸಾಕಿ ಏಳಡಿ ಸರ್ಪದ ತಲೆಯ ಮೇಲೆ ಆಟವಾಡಿ ಸರ್ದಾರರಿಗೆ ಮಿಕ್ಕಿದ ಸರ್ದಾರ ನಾನಾಗದಿದ್ದರೆ ನನ್ನ ಹೆಸರು ವೀರ ಲಕ್ಷ್ಮಣನೇ ಅಲ್ಲ. ಯಾಕಣ್ಣ? ಅಣ್ಣ, ಮಾತಿನ ಆವೇಶದಲ್ಲಿ ನಿನಗೆ ಪೇಡೆ ಕೊಡೋದನ್ನೇ ಮರೆತು ಬಿಟ್ಟಿದ್ದೆ. ತಗದಿಕೊಳ್ಳೋ ಅಣ್ಣ ಪೇಡೆ.
ನೀ ಪಾಸಾದ ಸಂತೋಷಕ್ಕೆ ನಾನೇ ನಿನಗೆ ಪೇಡೆ ಕೊಡಬೇಕಂತ ಮಾಡಿದ್ದೆ. ಆದರೆ
ಪೇಡೆ ಕೊಡದಿದ್ದರೇನಾಯ್ತಣ್ಣ? ಹಾಲಿನಂತ ಹೃದಯ ಕೊಟ್ಟಿರುವಿರಲ್ಲ, ಅದೇ ಸಾಕು. ತಗದಿಕೋ ಅತ್ತಿಗೆ ಪೇಡೆ.
ಮೈದುನ, ನೀನು ಪಾಸಾದ ವಿಷಯನ ಕೇಳಿ ನಮ್ಮ ಮನಸ್ಸಿಗೆ ಎಷ್ಟೊಂದು ಸಂತೋಷ ಆಗ್ತಾ ಇದೆ ಗೊತ್ತಾ? ಈ ಸಂತೋಷ ಸಮಯದಲ್ಲಿ ನಾವೆಲ್ಲರೂ ಸೇರಿ ಹಾಡಿ ನಲಿಯೋಣ, ಏನಂತೀಯ ಮೈದುನ?
ಆಯ್ತು ಅತ್ತಿಗೆ.
ಮೈದುನ ಬಾರಪ್ಪ, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ.
ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲದೂರ. ದಾಶರನೂರ ನಂಬಲಿಲ್ಲ ಹುಡುಗ್ಯಾರ, ದಾಶರನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲದೂರ.